ರೂಪಾ, ರೂಪಾ, ಅಮ್ಮ, ಅಮ್ಮ, ಯಾಕೆ ರುದ್ರ ಏನಾಯ್ತು? ಹಾಂ, ನಿಮ್ಮ ಅಣ್ಣ ನನ್ನ ವಿಷಯಕ್ಕೆ ನೀನು ಬರಬೇಡ ಅಂತ ಹೇಳ್ತಾನಲ್ಲ, ಹಾಂ, ಅಲ್ಲಿಗೆ ನಿಮಗೂ ನಮಗೂ ಏನು ಸಂಬಂಧನೇ ಇಲ್ಲ. ಈ ವಿಷಯಕ್ಕೆ ಬರಬೇಡ ಅಂತ ಹೇಳ್ತಾನಲ್ಲ ನಿಮ್ಮ ಅಣ್ಣ, ಯಾವ ವಿಷಯ ಏನು ಕರೆಕ್ಟಾಗಿ ಹೇಳಿ ರುದ್ರ. ಯಾಕೋ ಅಮ್ಮ? ಜಯಮ್ಮನ ಹೇಳಿದ್ ಕರೆಕ್ಟ್, ಜಯಮ್ಮನ ಹೇಳಿದ್ ಕರೆಕ್ಟ್ ಅಮ್ಮ, ನಿಜನೇ ಆಯ್ತು. ಏನು ಹೇಳ್ತಾ ಇದೀವ? ಹ್ಞೂನಮ್ಮ, ಅದೇ ಕೆಲಸ ಹೋಗಿದ್ದೆ, ನೋಡಿದೆ ಸರಸ್ವತಕ್ಕನ ಹೊಡೆದ್ನಮ್ಮ. ಸರಸ್ವತಿ ಮೇಲೆ ಕೈ ಮಾಡಿದ್ನು, ಎಷ್ಟು ದುರಂಕಾರ ಇರ್ಬೇಕು ಅವನ್ಕ. ನಾನು ಕೇಳಿದ್ದಕ್ಕೆ ಈ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ ಅಂತ ಹೇಳ್ತಾನಮ್ಮ. ಹಾ, ನೀವಿಬ್ರು ಏನು ಮಾತಾಡ್ತಾ ಇದ್ದೀರಾ? ನಂಗೂ ಒಂದ್ ಸ್ವಲ್ಪ ಹೇಳ್ರಿ, ನಂಗೂ ಅರ್ಥ ಆಗ್ಲಿ. ಏನು ಇಷ್ಟೊಂದು ವಿಚಿತ್ರವಾಗಿ ಮಾತಾಡ್ತಾ ಇದ್ದೀರಲ್ಲ ಇಬ್ರು? ಎಲ್ಲೋಗ್ ನೀವಾಗ? ಅವಳನ್ನ ಕೂರ್ಸ್ಕೊಂಡು ಗಾಡಿ ಒಳಗೆ ಹೋದ್ನು. ಅತ್ತೆ ಏನತ್ತೆ, ನನಗೂ ಹೇಳಿ, ಏನ್ ಮಾತಾಡ್ತಾ ಇದ್ರ ಇಬ್ರು ಒಗ್ಟೊಗ್ಟಾಗಿ? ಹಾ ಅಲ್ಲಮ್ಮ, ಇವಾಗ ಸ್ಕೂಲ್ಗೆ ಹೊಸ್ದಾಗಿ ಬಂದವಳಲ್ಲ ಅವಳ್ಯಾರೋ ಲಕ್ಷ್ಮೀನ ಪಕ್ಷಿನ? ಹಾ, ಅವಳ್ಕ ನಿಮ್ಮ ಅಣ್ಣಗೆ ಏನಮ್ಮ ಸಂಬಂಧ? ಅವಳ ಜೊತೆಗೆ ಯಾಕೆ ಸುತ್ತಾಡ್ಬೇಕು ನಿಮ್ಮ ಅಣ್ಣ? ಹಾ, ಏನು ಅವಳು ಬಂದಾಗಿಂದ ಗಾಡಿ ಮೇಲೆ ಕರ್ಕೊಂಡೋಗಿ ಸುತ್ಸೋದು ಸುತ್ಸೋದು, ಏನಕ್ಕೆ ಸುತ್ತಿಸ್ಬೇಕು? ಅವಳು ನಿಮ್ಮಂಗೆ ಅಲ್ಲಿ ಬಂದಿರೋದು ಕೆಲಸ ಮಾಡಕ್ ತಾನೆ, ಅವಳ ಪಾಡ್ಕೊಂಡು ಕೆಲಸ ಮಾಡ್ಕೊಂತಾಳೆ ಹೋಗ್ತಾಳೆ. ಅವಳ ಹತ್ರ ನಿಮ್ಮ ಅಣ್ಣಕ್ಕೆ ಏನಮ್ಮ ಅಷ್ಟೊಂದು ಸಲಿಗೆ? ಆ ಗೇಟ್ವರೆಗೂ ಕರ್ಕೊಂಡೋಗಿ ಬಿಡ್ತಾನೆ, ನಮ್ಮೂರೊಳಗಡೆ ಬಸ್ ಬರಲ್ವಲ್ಲ ಅತ್ತೆ, ಅದಕ್ಕೆ ಗೇಟ್ವರೆಗೂ ಬಿಟ್ಟು ಬರ್ತಾನೆ. ಗೇಟ್ವರೆಗೂ ಬಿಟ್ಟು ಬರ್ತಾ ಇಲ್ಲ, ಅಲ್ಲಿ ಹೋಗಿ ಏನೋ ಬರ್ಕೊಂಡು ಟೆಸ್ಟ್ಗಳಂತೆ ಅದನ್ನೆಲ್ಲ ನೋಡ್ಕೊಂಡು ಬರೋದಂತೆ. ಇವಾಗ ದಿನ ರಾತ್ರಿ ಒಂಬತ್ತು ಗಂಟೆ ಆದ್ರೂ ಬರಲ್ಲಂತೆ. ಸರಸ್ವತಕ್ಕನ್ ಕೇಳಿದ್ದಕ್ಕೆ ಕಬಾಳ ಕೊಡ್ನು. ಏನು ರಘು ಅಣ್ಣ ಸರಸ್ವತಿ ಮೇಲೆ ಕೈ ಮಾಡಿದ್ರ? ನಾನ್ ನಂಬಲ್ಲ. ಸರಸ್ವತಿ ಅಂದ್ರೆ ಪ್ರಾಣನೇ ಬಿಡ್ತಾರೆ, ರಘು ಅಣ್ಣ ಸರಸ್ವತಿ ಹೊಡಿತಾರ? ನಾನು ಈ ಮಾತು ನಂಬಲ್ಲ. ಓಹೋ ಹೌದೇನೋ, ನಂಬಲ್ಲೇನ್ ನೀನು? ಸರಿ ಸರಿ, ಎಲ್ಲೋತೈತೆ ಅಪ್ಪಂದು ಚಿಕ್ಕಪ್ಪಂದು ಚಾಳಿ. ಹಾ, ಮನೆಗೆ ಬಂಗಾರದಂತ ಎಂಟಿ ಇದ್ರು ಯಾವಳನ್ನ ಕರ್ಕೊಂಡು ಗಾಡಿ ಒಳಗೆ ಸುತ್ತೋದು. ಊರೆಲ್ಲ ಜನ ನಗಿತಾವ್ರೆ. ಬೆಳಗ್ಗೆ ಒಬ್ರು ಬಂದು ನಮ್ಮನೆಗೆ ಹೇಳ್ಬಿಟ್ಟು ಹೋದ್ರು, ಏನಪ್ಪ ದಿನ ಗಾಡಿನ ಕರ್ಕೊಂಡು ಹೋಗ್ತಾನೆ ಅಂತ. ಏನ್ ಕೆಲಸ ಏನ್ ಕೆಲಸ ನಿಮ್ಮ ಅಣ್ಣನ್ಗೆ ಅವಳ ಜೊತೆ? ನಾನ್ ಕೇಳಿದ್ಕೆ ಈ ವಿಷಯಕ್ಕೆ ನೀನ್ ತಲೆ ಹಾಕ್ಬೇಡ ಅಂತ ಹೇಳ್ತಾನಲ್ಲ, ಅಲ್ಲಿಗೆ ನನಗೂ ಅವನಿಗೂ ಏನ್ ಸಂಬಂಧ ಇಲ್ಲ. ನೀನ್ಯಾರು? ಸರಸ್ವತಕ್ಕನ್ಯಾರು? ಆ ಮಾತಾಡ್ರೂಪ, ಮಾತಾಡು. ಅದೇ ನಂಗೆ ನಿಂತ್ಕೊಂಡಿದ್ಯಾ? ನನ್ಗಿದೆಲ್ಲ ಗೊತ್ತಿಲ್ಲ ರುದ್ರ, ಇವಾಗ ನೀನ್ ಹೇಳ್ತಾ ಇರೋದಕ್ಕೆ ನಂಗೆ ಗೊತ್ತಾಗ್ತಾ ಇರೋದು. ನಮ್ಮಣ್ಣ ಬರ್ಲಿ, ಏನು ಅಂತ ವಿಷಯ ಕೇಳೋಣ. ಸಂಬಂಧ ಇಲ್ಲ ಅಂದ್ಮೇಲೆ ಏನ್ ಕೇಳೋದು? ಏನ್ ಕೇಳೋದೇಳ? ನಮ್ ಸರಸ್ವತಕ್ಕನ್ ಮೋಸ ಮಾಡ್ತಾವನ? ಎಂತ ಮೋಸಗಾರನಮ್ಮ ಇವನು? ಹಾ, ಆ ಜಯಮ್ಮನ್ ಬಂದು ಹೇಳಿದ್ದೆ ನಿಜ ಆಯ್ತು ನೋಡು. ಆ ಯಮ್ಮನ್ ಏನೋ ಹೇಳಿಲ್ಲ ಅಂತಂದ್ರೆ ಇನ್ನ ಎಷ್ಟೆಷ್ಟು ಆಟ ಆಡ್ತಾ ಇದ್ನು. ಅನ್ಯಾಯವಾಗಿ ನಾನು ಸರಸ್ವತಕ್ಕನ್ ಬಲಿ ಆದಾಯ್ತಲ್ಲಮ್ಮ ಇವನು ಆಡೋ ಆಟಕ್ಕೆ. ಅದಕ್ಕೆ ಅವಳು ಹೇಳಿದ್ದು, ಹೋಗಿ ಒಂದ್ಸರಿ ನೋಡ್ತು ಸ್ಕೂಲ್ ಹತ್ರ ದೂರ ನಿಂತ್ಕೊಂಡು ಅಂತ. ನಿಜವೇ ಆಯ್ತಲ್ಲೋ? ಊನಮ್ಮ, ಗಾಡಿ ಮೇಲೆ ಕೂಲ್ಸ್ಕೊಂಡವನ ಇಳ್ಸು ಇಳ್ಸು ಅಂದ್ರೂ ಇಲ್ಲ. ನಾನು ಹೇಳಿದ್ರೆ ಇದ್ರ ಮುಂದೆ ಇನ್ನ ಏನೇನು ಆಗ್ತೈತೆ ಅದೆಲ್ಲ ಅನ್ಭವಿಸ್ಬೇಕು ಅಂತಂದ್ರೆ ಲಕ್ಷ್ಮಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಅನ್ಕೊಂಡು ಹೋಗ್ತಾನಲ್ಲಮ್ಮ. ಓ, ನಮ್ಮೆಲ್ಲರ್ಕಿನ್ನ ಇನ್ನು ಅವಳೇ ಹೆಚ್ಚಾದಂತ ಅವನ್ಕ. ಈ ಮಾತು ಮಾತಾಡೋಣಂತಂದ್ರೆ ಇನ್ನು ಅವಳೇ ಹೆಚ್ಚು. ರುದ್ರ, ಒಂದಷ್ಟು ತಾಳ್ಮೆಯಿಂದ ಇರ್ರಿ, ಬರ್ಲಿ ನಮ್ಮಣ್ಣ, ಎಲ್ಲ ಕೇಳೋಣ. ಯಾಕೆ ಹಿಂಗ್ ಕೂಗಾಡ್ತಾ ಇದ್ಯಾ ನೀನು? ಕೂಗಾಡ್ದೆ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಹೇಳ್ರೂಪ? ನಮ್ಮ ಅಕ್ಕನ್ನ ನನ್ನ ಮುಂದೆನೆ ಹೊಡ್ತವನೆ. ಎಷ್ಟು ದುರಂಕಾರ ಇರ್ಬೇಕು ನಿಮ್ಮ ಅಣ್ಣನ್ಗೆ. ಅದೆಷ್ಟೊತ್ತು ಬರ್ತಾನ ಬರ್ಲಿ ಬರ್ಲಿ, ಅದೆಷ್ಟೊತ್ತು ಬರ್ತಾನ ಬರ್ಲಿ. ಸರಸ್ವತಕ್ಕನ್ ಕಳ್ಸಲ್ಲ ನಾನು, ಕಳ್ಸಲ್ಲ. ಅದೇನ್ ಮಾಡ್ತಾನ ಮಾಡ್ಲಿ. ಎತ್ತೋದ್ಲು ಸರಸ್ವತಿ ಇವಾಗ ಮನೆ ಹತ್ರಕ್ಕೆ ಹೋಗಿರ್ಬೇಕು. ಎಂತ ಕೆಲಸ ಮಾಡ್ಬಿಟ್ರಮ್ಮ, ನಾವೇ ನಮ್ಮ ಅಕ್ಕನ ಬಾಳ ಹಾಳು ಮಾಡ್ಬಿಟ್ರಲ್ಲಮ್ಮ. ಯಾರ್ಕನ ಬೇರೆಯವ್ರು ಕೊಟ್ಟು ಮದುವೆ ಮಾಡಿದಿದ್ರೆ ಎಷ್ಟೋ ಚೆನ್ನಾಗಿರೋಳೆ ನಮ್ಮ ಅಕ್ಕನು. ಹೋಗಿ ಹೋಗಿ ಇಂಥವನ್ ಕೊಟ್ರಲ್ಲಮ್ಮ ನಾವು. ರುದ್ರ, ನೀನ್ ಅನ್ಕೊಂಡಿರೋ ಥರ ಏನೂ ಆಗಿಲ್ಲ, ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೀನಲ್ಲ.
ಆಗಲ್ಲ, ಸುಮ್ಮನೆ ಆಗಲ್ಲ. ನಾನು ನಿಮ್ಮ ಮನೆ ಹತ್ರನೇ ಹೋಗ್ತೀನಿ ನೋಡು. ಬರ್ಲಿ ಅವನು, ಬರ್ಲಿ ಅವ್ನಿಗೆ ಇವತ್ತೈತೆ ಗ್ರಾಚಾರ. ರುದ್ರ, ನನ್ನ ಮಾತು ಕೇಳು. ನಿನ್ನ ಮಾತು ಕೇಳೋಂಥ ಅವಶ್ಯಕತೆ ನನಗಿಲ್ಲ ಅತ್ತೆ. ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳತ್ತೆ. ಏನಮ್ಮ ಸಮಾಧಾನವಾಗಿರೋದು? ಏನು ಹೇಳೋ ಸಮಾಧಾನವಾಗಿರೋದು? ನಾವು ಸಮಾಧಾನವಾಗಿರೋ ಜನಗಳೇನಮ್ಮ? ಅಲ್ಲ, ನಮ್ಮ ಮಗು ಬಾಳ ನಮ್ಮ ಕಣ್ಣೆದುರುಗೆ ನಾಳತ್ತಾ ಇದ್ರೆ ನಾವು ಸುಮ್ಮನೆ ಇರ್ಬೇಕಾ? ಸುಮ್ಮನೆ ಇರ್ಬೇಕೇನಮ್ಮ? ನಾನೇ ಹೋಗ್ತೀನಿ. ಏನಾದರೂ ನಮ್ಮ ರಘುಣ್ಣನ ಹೊಡೆದ್ಬಿಟ್ಟೆ ರುದ್ರ, ಮೊದಲೇ ಕೋಪ ಜಾಸ್ತಿ. ಒಳ್ಳೆ ಕತೆ ಆಯ್ತಲ್ಲಪ್ಪ ಇದು. ಹಾಂ, ಇವನ್ ರುದ್ರಂಗೆ ಮೊದಲೇ ಕೋಪ ಜಾಸ್ತಿ.
ರುದ್ರ
ಬನ್ನೇನು ಸಸ್ಪತಕ್ಕ?
ಇಲ್ಲ ರುದ್ರ, ಇನ್ನ ಬಂದಿಲ್ಲ.
ಹಂಗಾದ್ರೆ ಅವಳ ಮನೆಗೆ ಎತ್ತಿಕಾಣೆ ಹಾಕಿರ್ತಾನೆ. ಬರ್ಲಿ ಬರ್ಲಿ ಬರ್ಲಿ, ಅದೆಷ್ಟೊತ್ತಿಗೆ ಬರ್ತಾನೋ ಬರ್ಲಿ.
ಗುಂಡರಮ್ಮ ಗಟ್ಟುತ್ತೆ ಗಟ್ಟುತ್ತೆ, ನಗು ಹೋಗುತ್ತೆ ನನ್ನನ್ನ.
ಸರಸ್ವತಿ, ರಘುವಣ್ಣ ಹೊಡೆದಿದ್ ನಿಜನಾ?
ಹೂನಪ್ಪ, ನಗು ಹೋಗುತ್ತೆ ನನ್ನನ್ನ. ರುದ್ರನ್ ಕೇಳಿದ್ದಕ್ಕೆ ನೀನು ಇವತ್ತು ಕಟ್ಟಾಳ ಅಪರ ಅಂತ ಯಾವತ್ನ.
ಅಳ್ಬೇಡ ಸುಮ್ಮನೆ ಬರ್ಲಿ ಸುಮ್ಮನೆರು, ಕೇಳೋಣ ಕೇಳೋಣ ಸುಮ್ಮನೆರು. ರಘುವಣ್ಣ ಇಂಥ ಕೆಲಸ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಅಳ್ಬೇಡ ಸುಮ್ಮನೆರಮ್ಮ, ಅಳ್ಬೇಡ ಸುಮ್ಮನೆರು.
ಗುಂಡರಮ್ಮ.
ವಾ, ಏನಪ್ಪ ಮನೆ ಮಂದಿ ಎಲ್ಲ ಬಂದ್ಬಿಟ್ಟಿದ್ದೀರಾ? ರುದ್ರ, ರೂಪಾ, ಗೌರಮ್ಮ, ನಿಮ್ಮ ಯಜಮಾನ್ ಬಂದು ಏನೋ ಮಾತಾಡ್ತಾನೆ, ನೀವೆಲ್ಲ ನಡೀರಮ್ಮ ಮನೆಕ. ಏಯ್ ಅಂಬುಜೆ ಬಾರೇ. ನಾನು ಬರಲ್ಲ, ಬರಲ್ಲ ನಾನು. ಅವ್ನು ಎಷ್ಟೊತ್ತಿಗೆ ಬರ್ತಾನೆ ಬರ್ಲಿ ಅಕ್ಕ. ಯಾಕಕ್ಕ ನನ್ನ ಮಗಳಿಗೆ ಅನ್ಯಾಯ ಮಾಡ್ಬೇಕಾಗಿತ್ತು? ಹಾ, ಅವಳೇ ಹೆಚ್ಚಂತಾನಂತಲ್ಲ, ಅವಳು ಯಾರೋ ಏನೋ ಕೇಳ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಬರ್ತೀನಿ. ಮೊನ್ನೆ ಏನೋ ಅಯ್ಯೋ ಪಾಪ ಅಂತ ಕಳ್ಸಿದ್ರೆ ಇವತ್ತು ತಿರ್ಗಾ ಹಿಂಗೆ ಮಾಡೋರ ಇವ್ರ. ಅಮ್ಮ ಅಮ್ಮ ಅಳ್ಬೇಡ ಸುಮ್ಮನಿರಮ್ಮ, ಅಳ್ಕೂತು. ರುದ್ರ, ನೀನೇನು ಅರ್ಥ ಮಾಡ್ಕಪ್ಪ, ನಿಮ್ಮ ಅಪ್ಪನೇನೋ ಮಾತಾಡ್ತಾನೆ ನಡೀರಪ್ಪ. ಏನಕ್ಕಪ್ಪ ಚಿಕ್ಕ ಚಿಕ್ಕ ವಿಷಯನೆಲ್ಲ ಇಷ್ಟು ದೊಡ್ಡ ಮಾಡ್ತಾ ಇದ್ದೀರಾ? ಹಾ, ಇಲ್ಲ ದೊಡಮ್ಮ, ನನ್ನ ಎದುರುಗಡೆನ ಅಕ್ಕನ ಹೊಡೆದ್ಬಿಟ್ಟು ನಂಗೆ ಯಾಕೋ ಮುಂಚೆಗೆ ಬಲೆ ಬೇಜಾರಾಗೋಯ್ತು. ಯಾಕೆ ಹೋಗ್ಬೇಕಾಗಿತ್ತು ಅಕ್ಕನ? ಹಾ, ನಿಂಕಿನ ಅವಳೇ ಹೆಚ್ಚು ಅಂತ ಹೇಳ್ತಾನೆ. ಹಾ, ಯಾರು ಅವಳು ನೋಡೋ ಬಿಡೋಣ. ಲೈ ಯಾಕೆ ಯಾಕ ಎಲ್ಲ ರಘುವಣ್ಣ ಅದು ಎಲ್ಲ ಹೋತಾನೋ ಅದು ಎಲ್ಲ ಬರ್ತಾನೋ, ಯಾವಾಗ ತಿರ್ದಾಗ ಬರ್ತಾನೆ ಮನಕ. ಇಷ್ಟೊತ್ನಾಗ ಹೋದ್ರೆ ನೋಡು, ಇಷ್ಟೊತ್ತಾಗಿ ನಮ್ಮ ಮನೆಗೆ ಬಂದಿಲ್ಲ. ನಡೆ ಮೂರ್ನಾಲ್ಕು ದಿವಸದಿಂದ ಬರೋದೇ ಇಲ್ಲ ಸರಿಯಾಗಿ. ಯಾವ ಒಂಬತ್ತು ಗಂಟೆಗೆ ಒಂಬತ್ತುವರೆಗೂ ಬರ್ತಾನೆ ಅವ್ನು ನಿಂತೋದಾಗ. ಅದಕ್ಕೆ ಅಂಬುಜಿ ಅಲ್ಲಿಗೆ ಹಂಗೆ ಬಿಟ್ಕೊಂಡಿದ್ಯಾ? ನಿನ್ನ ಮಗಳ್ದಂದ್ರೆ ರಾವಡಿ ನಂಕ ನಗ್ನಗ್ತಾ ಇರಬೇಕು, ಇಲ್ಲ ಅಂತಂದ್ರೆ ಬೇದಿದ್ದು ಶಕ್ಕೆ ಹಾಕ್ತೀನಿ ಅಂತಾಳೆ. ಮೊನ್ನೆಲ್ಲ ಹಾಕ್ಬಿಟ್ಟು ಆಸ್ಪತ್ರೆಗೆ ಸೇರ್ಸಿದ್ಗ, ತಿರ್ಗಿ ಹಾಕಿದ್ರೆ ಮೇಲೆ ಕೊಟ್ಟೋಗ್ತೀನಿ ಒಂದೇ ಸತಿ ನಾನು. ಸರಮ್ಮ ಸರ್, ಯಾವ ಸರ ಯಾವ ತಪ್ಪ ಇದೇನಿದು ಮಂದ ಮಂದೆ ಬಂದಿದ್ದೀರಲ್ಲ ನಮ್ಮ ಮನೆ ಹತ್ರಕ್ಕ? ಹಾ, ಏನಮ್ಮ ಗುಂಡಕ್ಕ ಮಂದ ಮಂದೆ ಬಂದಿದ್ದೀರಿ? ನಿಮ್ಮ ಮಗನ್ ಬರ್ಲಿ ಅತ್ತೆ, ಆಮೇಲೆ ತಿಳಿತದೆ. ನನ್ನ ಮಗನು ನನ್ನ ಮಗನ್ಗೂ ನೀವು ಇಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೂ ಏನಪ್ಪ ರುದ್ರ ಸಂಬಂಧ? ನಮ್ಕ ನಿಮ್ಕ ಏನ್ ಸಂಬಂಧ ಅದ? ನಮ್ಕ ನಿಮ್ಕ ಏನ್ ಸಂಬಂಧ ಇಲ್ಲ. ನೀವ್ಯಾರೋ ನಾವ್ಯಾರೋ. ಅದೇನಪ್ಪ ಹಂಗ ಮಾತಾಡ್ತೀಯಾ? ನೀನ್ ನಮ್ಮ ಮನೆ ಅಳಿತಾನೆ? ಹಾ, ಪರವಾಗಿಲ್ಲ ಲತ್ತೆ, ಗ್ಯಾಪ್ ಅದೇ ಮನೆ ಅಳಿನಂತ. ನಿಮ್ಮ ಮಗನಿಗೆ ಗ್ಯಾಪ್ ಇರ್ಬೇಕಲ್ಲ ನನ್ನ ಮನೆ ಅಳಿನಂತ. ಇದೇನಿದೆ ಎತ್ ಸುತ್ತಿ ನನ್ನ ಮಗನ್ ನನ್ನ ಮಗನಂತ ಇದ್ದೀರಿ? ಏನ್ ಮಾಡಿದ್ನ ಅಂತ ತಪ್ಪು? ವಾ, ಇದೇನಿದೆ ಇವರೆಲ್ಲ ಹಿಂಗ್ ಬಂದು ನಿಂತವ್ರೆ? ಲೇ ರುದ್ರ, ನಾನು ಹೇಳಿದ್ನಲ್ಲ ಬೆಳಗ್ಗೆ ನಿಂಕ ನಿಮ್ಮ ಅಮ್ಮನ್ಕ ರಘು ಅದ್ಯಾವುದೋ ಹುಡುಗಿನ ಕೂಟ್ರ ಕೂತ್ಕೊಂಡು ಓಡಾಡಿಸ್ತವನೆ ಅಂತ. ಹೋಗಿದ್ದೆ ನಾನು ನೋಡ್ದೇನಾ? ನಾನು ಹೇಳಿದ್ ನಿಜವೇ ತಾನೇ? ಹ್ಞೂನಮ್ಮ ನಿಜವೇ.
ಕೇಳಿದ್ದಕ್ಕ ಸರಸ್ವತಿನ ಒಯ್ದು ಕಳ್ಸವನೆ, ಅವನ್ನ ನೀನ್ ಯಾರು ಕೇಳಕ್ಕಂದಂತೆ. ನಾನು ಹೇಳುಲ್ಲ ನಾನು ಹೇಳುಲ್ಲ ನಮ್ಮ ಗೌರಮ್ಮ, ನಾನೇ ಕಣ್ಣಾಗ ನೋಡಿದ್ದೀನಿ ಅವನ ಕೂಲ್ಸ್ಕೊಂಡು ಓಡಾಡ್ತಾ ಇದ್ದಿದ್ದು, ಅದಕ್ಕೆ ನಾನು ಬಂದು ಹೇಳಿದ್ದು. ಅದೇನೆ ಜಯ್ಯ, ನನ್ನ ಮಗಳು ತಾನೇ ಅವಳು, ನಂಗೆ ಬಂದು ಹೇಳ್ಬೇಕಾಗಿತ್ತಾನೆ? ಹಾ, ಅದೇನ ಅವ್ರ ಮನ್ಗೆ ಹೋಗಿ ಹೇಳಿದ್ಯಾ? ನಿಮ್ಮ ಮನ್ಗೆ ಇವಾಗ ಬರೋಣ ಅನ್ಕೊಂಡಮ್ಮ, ಅಷ್ಟೊತ್ತು ನಿಮ್ಗೆಲ್ಲ ತಿಳಿದ್ಬಿಟ್ಟದಲ್ಲ, ಇನ್ನೇನ್ ಕೆಲ್ಸ ನಂಕ? ಲೇ ಜಯಮ್ಮ, ಊರ್ಗೊಬ್ರು ನೀನಂತ ಅವ್ರು ಇದ್ಬಿಟ್ಟು ಊರು ಉದ್ಧಾರನೇ ಲೇ. ಯಾಕಮ್ಮ ಯಾಕ? ಅಲ್ಲೇ ಸ್ಕೂಟ್ರ್ ಮೇಲೆ ಕೂತ್ಕೊಂಡು ಓಡಾಡ್ಬಿಟ್ನಂದ್ರೆ ಅಷ್ಟಕ್ಕೆ ಅವನೇನ್ ಕಟ್ಕೊಂಡ್ಬಿಡ್ತಾನ? ಹಾ, ಯಾವ್ದೋ ಹುಡುಗಿ ಪಾಪ ಒಬ್ಳೆ ಓತಾಳೆ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾನಮ್ಮ, ಅದು ತಪ್ಪಾ? ತಪ್ಪೇನೆ? ತಪ್ಪಿಲ್ಲ ಅಂಬುಜೆ, ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ. ಇವಾಗ ನೀನೇ ಹೇಳ್ತಾ ಇದ್ದಲ್ಲ ಮಗಳ್ಗ ಯಾವಾಗ ಓದ್ತಾನೋ ಯಾವಾಗ ಬರ್ತಾನೋ ಅಂತ. ಏನ್ ಕೆಲ್ಸ ಏನ್ ಕೆಲ್ಸ ಹೇಳು? ಅವ್ರ ಮನೆಗೆ ಅಷ್ಟೊತ್ತವರೆಗೂ ಕತ್ಲಾಗೋವರೆಗೂ ಏನ್ ಕೆಲ್ಸ? ಹಾ, ಏನೋ ಬರ್ಕೊಳೋದು ಏನೋ ಇರ್ತದಮ್ಮ, ಇದ್ಬಿಟ್ಟು ಬರ್ಲಿ ಬಿಡ, ಅದ್ರಾಗೇನಂತೆ? ಮದ್ವೆ ಆಗ್ದಿರೋ ಹುಡುಗಿ ಹತ್ರ ಮದ್ವೆ ಆಗಿರೋ ಹುಡುಗನ್ಗೆ ಏನ್ ಕೆಲ್ಸ ಅಂತ ನಾನು ಕೇಳ್ತಾ ಇರೋದು, ಅದಕ್ಕೆ ಹೇಳಿ ನೀನು. ಅಯ್ಯೋ, ನೀವೊಳ್ಳೆ ಪ್ರಶ್ನೆ ಕೇಳ್ತೀರಮ್ಮ, ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ನೀವ್ ಹೇಳಿದ್ಮೇಲೆ ನಾನು ಕೂಡ ತಿಳಿತಾ ಇರೋದು. ಮನೆ ಎದುರುಗನೆ ಇದ್ದೀನಿ, ಈ ಜೈ ಬಂದು ನಂಗೆ ಕೂಡ ಒಂದ್ ಮಾತು ಅನ್ಬೇಕಾಗಿತ್ತಲ್ಲ. ಬೋಲಾದೋಳೆ ಇವಳು. ಹಾ, ಕುದುಕನ್ ಬಂದು ನಿಮ್ ಕೇಳಿದ್ಲ ಇವಳು? ಹೇಳ್ದಿಕ್ಕೆ ತಾನೇ ನಮ್ಗೂ ತಿಳಿದಿದ್ವಾ, ಹೇಳ್ದೆ ಇದ್ದಿದ್ರೆ ತಿಳಿಯೋತಾ? ಅಯ್ಯೋ, ಏನಾರ ಮಾಡ್ಕೊ ಹೋಗ್ರಮ್ಮ.
ಬಳೆ ಇವತ್ತ ಅವನು ತಾತುನಾಗ ಬಡೆ ಹತ್ತಿನೋರು ಎಂದ ಹತ್ತಿನಂದ್ರೆ ಅಂದಿಂದ ಹತ್ತಲ್ಲ ಬಡೆ ಅಂತ.
ಅಯ್ಯೋ, ನೀನೆಲ್ಲನ ಬರೀ ಹಾಕಳೆ ಅಮ್ಮ, ನನಗೆ ಮಾತ್ರ ಬೇದಿ ಶಕ್ತಿ ಹಾಕ್ಬೇಡ ಅಮ್ಮ, ನನ್ನ ಕೈಲಾಗಲ್ಲ. ಬೇದಿಗೆ ಮಾಡಿ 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 ಸುಸ್ತಾಗ್ಬಿಟ್ಟದೆ. ಇವಾಗ ಹೊಟ್ಟೆಗೆ ದಗೆ ಎತ್ತದಂಕ.
ಬಳೆ ಹತ್ತೀನಿ ನಾನು ಇವಾಗ.
ಹೌದು, ನೀವೆಲ್ಲ ಇವಾಗ ಏನಕ್ಕೆ ಇಲ್ಲಿ ಕಾತ್ಕೊಂಡಿರೋದು? ಅದು ಏನಕ್ಕೋ ಯಾರು ಕೇಳಿದ್ವಾ? ಹಾ, ಎರಡು ಗೂಬಿಗೆ ಕಂಡ್ಸಕ್ಕ ಅಂಟಿಸ್ಬಿಟ್ಟು ನನ್ನ ಮಗಳು ನಮ್ಮ ಮನೆಗೆ ಕರ್ಕೊಂಡು ಹೋಗಕ್ಕ ಬೇಕಾಗಿಲ್ಲ. ಅಯ್ಯೋ ಹೋಗ್ರಮ್ಮ, ಪ್ರಪಂಚದಾಗಿನ ಯಾರು ಮಾಡ್ತಿದ್ದ ಅವನೇನು ಮಾಡ್ತಾ ಇಲ್ಲ, ಅವನ್ಗೇನು ಇದೆಲ್ಲ ಹೊಸ್ತಲ್ಲ. ಅವ್ರ ಅಪ್ಪನು ಅವ್ರ ಚಿಕ್ಕಪ್ಪನ ಬಾಳ್ತಾ ಇರೋ ಬಾಳೆ ಅವನು ಬಾಳ್ತಾ ಇರೋದು. ಅಜ್ಜಿ ಬಾಯ್ ಐತೆ ಅಂತ ಏನೇನೋ ಮಾತಾಡ್ಬಿಡ್ರಿ. ನಮ್ಮ ರಘು ಅಣ್ಣ ಮೇಲೆ ನನಗೆ ನಂಬಿಕೆ ಐತೆ, ನಮ್ಮ ರಘು ಅಣ್ಣ ಅಂತ ತಪ್ಪೆಲ್ಲ ಮಾಡಲ್ಲ. ಓ ಮಾಡ್ತಿದ್ದು ಕೂಟ್ರ ಮೇಲೆ ಹುಡುಗಿನ ಕುಲ್ಸ್ಕೊಂಡು ಓಡಾಡ್ತಾನ, ನೀನ್ ನೋಡು ಉದ್ಯೋಗ. ಕರೆಕ್ಟಾಗಿ ಹೇಳಿದ್ನಲ್ಲೇನಮ್ಮ ಗೌರಮ್ಮ? ಅಲ್ಲ, ಏನು ಬಂಕದಣ್ಣಗೆ ಮೆತ್ಕೊಂಡಂಗೆ ಇಬ್ರು ಒಬ್ರಿಗೊಬ್ರು ಮೆತ್ಕೊಂಡೇ ಇರ್ತಾರೆ. ಅಜ್ಜಿ, ನಾನು ನಮ್ಮ ಅಣ್ಣನೂ ಅಷ್ಟೇ, ಗಾಡಿ ಒಳಗೆ ಹೋಗ್ಬೇಕಾದ್ರೆ ಹತ್ತತ್ರನೇ ಕೂತ್ಕೊಂತೀರಿ, ನೀವು ಹಂಗೆಲ್ಲ ಮಾತಾಡ್ಬೇಡ್ರಿ. ಅಯ್ಯೋ, ನೀನು ಅಣ್ಣಂತ ತಂಗಿ ಅಂತೆ, ನೀವು ಕೂತ್ಕೊಂಡ್ರೆ ಏನಂತೆ? ಆ ಅವರು ಹಂಗೆ ಇರ್ಬೋದಲ್ಲ ಅಜ್ಜಿ? ಹಾ, ಅವರು ಹಂಗೆ ಇರ್ಬೋದಲ್ಲ. ಓ, ಇವಳೇನೋ ಇಲ್ಲಿ ಪುರಾಣ ಹೇಳಕ್ ಬರ್ತಾವಳಮ್ಮ ಗೌರಮ್ಮ ನಂಕ. ಅಲ್ಲ, ನಾವು ಯಾವ ಕಾಲ ಆಯ್ತು ಇಲ್ಲಿಗೆ ಬಂದು, ಇಷ್ಟೊತ್ತಾಯ್ತು. ಏನು ಅವಳ ಮನೆ ಕೆಲಸ ಇವನ್ಕ? ಏನ್ ಕೆಲಸ? ಹಾ ಲೇ ಸರಸ್ವತಿ, ಅವ್ರ ಮನೆ ನೋಡಿದ್ದೀನಿ.
ಇಲ್ಲಳಮ್ಮ, ನೋರಿಲ್ಲ ನಾನು. ಯಾರೋ ತಿಳಿದು ನಂತ ಇವತ್ತ ನಾನು ಇತ್ತುಳ ಹತ್ರ ಹೋದಾಗ ನೋರಿರೋದ್ ನಾನು.
ಹಾ, ಇವತ್ತು ನೋಡಿ, ಇವತ್ತು ಬಸ್ರಾದ್ಮೇಲೆ ನೋಡು. ಅಜ್ಜಿ, ನಿಮ್ಗೆ ಹೇಳ್ತಾ ಇರೋದೇನು ಅರ್ಥ ಆಗಲ್ಲ, ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬೋದು ಅಂತ ಗೊತ್ತಾಗಲ್ಲ. ಏನ್ ಬಸ್ರಿ ಅಂತ ಇದ್ದೀರಾ? ನಾಳೆಗೆ ಸ್ವಲ್ಪ ಬಿಗಿಟ್ ಮಾತಾಡಿ. ಹಾ, ಬಿಗಿಟ್ಕೊಂಡೆ ಮಾತಾಡ್ತಾ ಇರೋದು, ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೋ. ನೀನ್ ನೋಡೆ ಸರಸ್ವತಿ, ನೋಡು, ತಾಳಿ ಕಟ್ಕೊಂಡು ಕರ್ಕೊಂಬರ್ತಾನೆ ಅಲ್ಲೇವರ್ಕು ನಿಮ್ಮ ಅಮ್ಮನ ಮನೆ ಹತ್ರದಿಂದ ಇಲ್ಲಿಕ ಇಲ್ಲಿಂದ ಅಲ್ಲಿಕ ಡ್ಯಾನ್ಸ್ ಮಾಡ್ತಾ ಇರು. ಆಮೇಲೆ ಮ್ಯಾಕ್ ನೋಡ್ಕೊಂಡು ನಿಂತ್ಕೊಳ್ಳಿಯ. ಅಯ್ಯೋ, ನೀವು ಬಾಯಕ್ ಮಣ್ಣಾಕ ಏನೇ ಹಂಗ್ ಮಾತಾಡ್ತಾ ಇದೀಯ ಜಯ್ಯೇ? ಲೇ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ಕೊಂಪಿ ತೆಗಿಯೋಳೆ. ಬೆಂಬಿದ್ ಬೆಂಬಿದ್ ಕಟ್ಕೊಂಡು ಅವನು ಏನ್ರನ ಅವಳ ಕೇಳಿ ಮೋಸ ಮಾಡ್ತಾನ ಅವನ. ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೋ. ಅಯ್ಯ, ನೀ ನೋಡಿ ಅಮ್ಮ, ಅವನಾಗ ಮದುವೆ ಮಾಡ್ಕೊಂಡ್ ಬಂದಿಲ್ಲ ಅಂತಂದ್ರೆ ಅವ್ರು ಕೇಳು. ಅದೇನೋ ಹೋಗಮ್ಮ, ಇಷ್ಟು ಜನ ಬಾಯಿ ಮುಂದೆ ನನ್ನ ಬಾಯಿಯಲ್ಲೋ ನಾನು ಮಾತಾಡಿ ಏನು ಪ್ರಯೋಜನ? ಅದಕ್ಕೆ ಕಲೀರ ನಿಂತ್ಕೊಂಡ್ರೆ ಉತ್ತಮ. ನಾನು ಹೇಳ್ತಾ ಇದ್ದೀನಿ, ಬರ್ತಾನೆ ಶಿವಪ್ಪನ ಬರ್ತಾನೆ, ನಡೀರಿ ನಡೀರಿ ಅಂತ. ಒಬ್ಬರು ನನ್ನ ಮಾತು ಕೇಳ್ರು, ಕುದುರೆ ಮೇಲೆ ನಿಂತವ್ರೆ.
ಅಮ್ಮ, ಮಾವ್ ಬಾರೋ, ಇಲ್ಲಿದ್ದೀನಿ ಬಾ. ಎಲ್ಲ ಮಾವನ ಬನ್ನ ಬನ್ನೇನಮ್ಮ? ಸಾವಿತ್ರಿ ಹೇಳಿದ್ಲು, ಎಲ್ಲ ಅವನ? ಇವತ್ತು ಸಾಯಿಸ ಬಿಡ್ತೀನಿ ಅವನ್ನ, ಜೈಲ್ಗೆ ಹೋದ್ರು ಪರವಾಗಿಲ್ಲ. ಲೇ ಲೇ ದೊಡ್ಡವನೇ, ಅಂತ ಕೆಲಸ ಎಲ್ಲ ಮಾಡ್ಬಿಟ್ಟೆ ನೀನು ಹತ್ತುತ್ತೋಗ. ಅವು ಬಾಯ್ ಮುಚ್ಕೊಂಡು ಬಿದ್ದಿರಮ್ಮ ಅಲ್ಲೇ. ಅಯ್ಯೋ, ಒಲೆ ಮೇಲೆ ಆಳೆ ತಿಂತಾಡಿ ಇವ್ರು ನೋಡ್ಕೊಂಡಿದ್ರೆ ನಂಗೆ ಕಿಟ್ಟು ಸಿಕ್ಕಲ್ಲ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.